ಮೇರೆ Jana Kannada ವಾಹಿನಿಗೆ ಸ್ವಾಗತ. ನಾನು ಲಿಂಗರಾಜ್ Dharwad. ಇಂದು ಹುಬ್ಬಳ್ಳಿಯಲ್ಲಿ ವಿಶ್ವ ಆರೋಗ್ಯ ದಿನಾಚರಣೆ ನಿಮಿತ್ತ ಕೆಎಂಸಿಆರ್ನಲ್ಲಿ ನಡೆದ ಕಾರ್ಯಕ್ರಮದ ವಿವರಣೆ. ಇಂದು ಬೆಳಗ್ಗೆ 9 ಗಂಟೆಗೆ ಸಿಬ್ಬಂದಿ, ಕೆಎಂಸಿಆರ್ಐ ಸಿಬ್ಬಂದಿ, ವೈದ್ಯಕೀಯ ವಿದ್ಯಾರ್ಥಿಗಳು ಮತ್ತು ನರ್ಸಿಂಗ್ ಜಾಗೃತಿ ವಿದ್ಯಾರ್ಥಿಗಳಿಂದ ಸಾರ್ವಜನಿಕ ಜಾಗೃತಿ ಜಾಥಾದೊಂದಿಗೆ ಪ್ರಾರಂಭವಾಯಿತು. ಕೆಎಂಸಿಆರ್ಐ ನಿರ್ದೇಶಕ ಎಸ್ ಎಫ್ ಕಮ್ಮಾರ್, ಪ್ರಾಂಶುಪಾಲ ಡಾಕ್ಟರ್ ಗುರುಶಾಂತಪ್ಪ ವೈ, ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಹಸ್ಬಿ, ಡಾಕ್ಟರ್ ರಾಜಾಶಂಕರ್, ಕೆಎಂಸಿಆರ್ಐ ಸಮುದಾಯ ವೈದ್ಯಕೀಯ ವಿಭಾಗದ ಪ್ರಾಧ್ಯಾಪಕ ಮತ್ತು ಮುಖ್ಯಸ್ಥ ಡಾಕ್ಟರ್ ಲಕ್ಷ್ಮೀಕಾಂತ್ ಲೋಕ್ರೆ, ನರ್ಸಿಂಗ್ ಕಾಲೇಜಿನ ಉಪ ಪ್ರಾಂಶುಪಾಲರು ಎಚ್ ಬಿ ರಾಮದುರ್ಗ್ ಅವರ ಸಮ್ಮುಖದಲ್ಲಿ ಹುಬ್ಬಳ್ಳಿಯ ಎನ್ಡಬ್ಲ್ಯೂಕೆಆರ್ಟಿಸಿ ಎಂಡಿ ಶ್ರೀಮತಿ ಪ್ರಿಯಾಂಗಾ ಎಂ ಐಎಎಸ್ ಅವರು ಸಾರ್ವಜನಿಕ ಜಾಗೃತಿ ಜಾಥಾಗೆ ಚಾಲನೆ ನೀಡುವ ಮೂಲಕ ಸಾರ್ವಜನಿಕ ಜಾಥಾವನ್ನು ಉದ್ಘಾಟಿಸಿದರು. Doctor Manisha Godbole, doctor Manjunath Nekar, doctor Mahesh DK, doctor Mallikarjun Biradar, doctor Sushma, doctor Geetha, doctor K S K F Kammar, doctor Hemalatha madam ಉಪಸ್ಥಿತರಿದ್ದರು. ಕೆಎಂಸಿಆರ್ಐ ವೈದ್ಯಕೀಯ ಕಾಲೇಜ್ ಕಟ್ಟಡದ ಮುಂಭಾಗದಿಂದ ಪ್ರಾರಂಭವಾದ ಸಾರ್ವಜನಿಕ ಜಾಗೃತಿ ಜಾಥಾದಲ್ಲಿ ಎಂಬಿಬಿಎಸ್ ವಿದ್ಯಾರ್ಥಿಗಳು, ಯುಜಿ, ಪಿಜಿ, ನರ್ಸಿಂಗ್ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿ ಭಾಗವಹಿಸಿದರು. ಸಾರ್ವಜನಿಕ ಜಾಗೃತಿ ಜಾಥಾದಲ್ಲಿ ಆರೋಗ್ಯಕರ ಆರಂಭ, ಭರವಸೆಯ ಭವಿಷ್ಯ ಎಂಬ ಘೋಷಣೆಗಳ ಮೂಲಕ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಇದರ ನಂತರ ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಗಳು ಆರೋಗ್ಯಕರ ಆರಂಭ, ಭರವಸೆಯ ಭವಿಷ್ಯ, ತಾಯಿ ಮತ್ತು ಮಗುವಿನ ಆರೋಗ್ಯಕ್ಕೆ ಪ್ರಾಮುಖ್ಯತೆ ನೀಡುವ ಭರವಸೆಯ ಭವಿಷ್ಯ ಎಂಬ ವಿಷಯದ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಕಿರುನಾಟಕವನ್ನು ಪ್ರದರ್ಶಿಸಿದರು. ಇದರ ನಂತರ ವೈದ್ಯಕೀಯ ವಿದ್ಯಾರ್ಥಿಗಳಿಗಾಗಿ ಸಮುದಾಯ ಆರೋಗ್ಯ ವಿಭಾಗದಲ್ಲಿ ಐಎಎಸ್ ಪಿಎಸ್ಎಂ ರಾಷ್ಟ್ರೀಯ ರಸಪ್ರಶ್ನೆಯ ಅಂತಿಮ ಸುತ್ತಿನ ಕಾರ್ಯಕ್ರಮ ನಡೆಯಿತು. ಮಧ್ಯಾಹ್ನ ಸಮುದಾಯ ಆರೋಗ್ಯ ಮತ್ತು ಒಬಿಜಿ ಮತ್ತು ಮಕ್ಕಳ ವೈದ್ಯಕೀಯ ವಿಭಾಗದ ಸ್ನಾತಕೋತ್ತರ ಪದವೀಧರರಿಂದ ಪ್ರಸ್ತುತಿಗಳೊಂದಿಗೆ ಆರೋಗ್ಯಕರ ಆರಂಭ, ಭರವಸೆ ಭವಿಷ್ಯ ಎಂಬ ವಿಷಯದ ಕುರಿತು ವಿಚಾರ ಸಂಕಿರಣವನ್ನು ಆಯೋಜಿಸಲಾಯಿತು. ಅದೇ ವಿಷಯದ ಕುರಿತು ಯುನೈಟೆಡ್ ಕಿಂಗ್ಡಮ್ನ ಕೊಲೆಸ್ಟ್ರಾಲ್ ಸರ್ಜನ್ ಮತ್ತು ರೋಬೋಟಿಕ್ ಸರ್ಜರಿ ತಜ್ಞ ಡಾಕ್ಟರ್ ಇರ್ಷಾದ್ ಶೇಖ್ ಅವರಿಂದ ಅತಿಥಿ ಉಪನ್ಯಾಸ ನೀಡಲಾಯಿತು. ವಿಶ್ವ ಆರೋಗ್ಯ ದಿನದ ವಿಷಯದ ಮೇಲೆ ವೈದ್ಯಕೀಯ ವಿದ್ಯಾರ್ಥಿಗಳಿಂದ ಪ್ರಬಂಧ ಸ್ಪರ್ಧೆಗಳು ಮತ್ತು ಕೊಲಾಜ್ ತಯಾರಿಕೆಯಂತಹ ಸ್ಪರ್ಧೆಗಳನ್ನು ನಡೆಸಲಾಯಿತು ಮತ್ತು ವಿಜೇತರಿಗೆ ವಿಶ್ವ ಆರೋಗ್ಯ ದಿನದ ಸಮಾರೋಪ ಅಧಿವೇಶನದಲ್ಲಿ ಬಹುಮಾನಗಳನ್ನು ನೀಡಲಾಯಿತು. ದಯವಿಟ್ಟು Jana Kannada ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನಮಸ್ತೆ. ಈ ತರಹ ಸುದ್ದಿಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
KSRTC, our principal Dr. Gurushantappa Yelagachi, Medical Superintendent Dr. Ishwar SB, Dr. Raj Shankar, Dr. Lakshmikant Nayak sir from KSRTC, other faculties and students. Everybody knows ki that whole world is celebrating World Health Day, that is on April 7th every year. So every year we have got a theme. This year also we have got WHO theme, that is healthy beginnings and hopeful future. So that means always prevention is better than cure. So I also congratulate Dr. Lakshmikant and the community department medicine faculty and nursing staff for the arranging this rally. And I advise all the people not only to concentrate on the curative medicine, one should give stress the importance for the preventive medicine also, because prevention is better than cure. And I am also thankful to Madam. In spite of busy schedule, she has attended our rally. And I also thank all the faculties and other people who gathered. I wish all the success and I wish everybody to be happy in their life and healthy life. Thank you.
Mic work ಜೋರಿಲ್ಲ.